ಉತ್ತರ ಆಮೇಲೆ ಕೊಡ್ತಾರೆ, ಸಾಯಂಕಾಲ ಮಾತಾಕಿದ್ದಾರೆ.
ಸರ್, ತಾವು ಆಮೇಲೆ ಊಟ ಆದ್ಮೇಲೆ ಮಾತಾಡಿ ಸರ್.
ಊಟ ಇಲ್ಲ, ಊಟ ಆದ್ಮೇಲೆ ಮಾತಾಡಲ್ಲ ನಾನು, ಈಗಲೇ ಮಾತಾಡೋದು.
ಸರ್, ಆಮೇಲೆ
ಎಲ್ಲರೂ ಕೂಡ ಇಯರ್ಫೋನ್ ಹಾಕಿ.
ಈಗೆಲ್ಲ ಬೆಳಿಗ್ಗೆ ಮಾತಾಡಿದಾಗ ನೀವ್ ಇರ್ಲಿಲ್ರಿ, ನೀವ್ ಇರ್ಲಿಲ್ರಿ ಮಾತಾಡಿದಾಗ.
ಬೆಳಿಗ್ಗೆ ನೀವು ಯಾರು ಇದ್ದೀರಾ? ನಾಯಕತ್ರ ಕೇಳಿ ಅಲ್ಲಿ.
ಅಲ್ಲ,
ಹಾಗಾದ್ರೆ ಇನ್ನು ಯಾರನ್ನು ನಾವು ತೀರ್ಮಾನ ಮಾಡುದು?
ಅರಗ ಜ್ಞಾನೇಂದ್ರ ಇದ್ರು.
ಮಾತಾಡ್ಲಿ ಅಧ್ಯಕ್ಷರೇ, ಇವರೊಂದು 5 ನಿಮಿಷ ಮಾತಾಡ್ಲಿ.
ಏ ಇಲ್ಲ ಇಲ್ಲ ಇಲ್ಲ,
ನಿರ್ಣಯವನ್ನು ಮಂಡಿಸುವುದು.
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ನಿಮ್ಮ ಅನುಮತಿ ಮೇರೆ,
ಓ ಅಧ್ಯಕ್ಷರೇ,
ನಿಮ್ಮ ಅನುಮತಿ ಮೇರೆ ಈ ಕೆಳಕಂಡ ನಿರ್ಣಯವನ್ನು ಮಂಡಿಸುತ್ತಿದ್ದೇನೆ.
ಬೇಕೇ ಬೇಕು,
ಯಾಕೆ ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ನಾಯಕರೇ, ನಿಮ್ಮ ನಂಬಿ ಎಲ್ಲ ನೀವು ಮಾತಾಡಿಕೊಂಡು ಹೇಳಿ ಅವ್ರಿಗೆ.
ಬೇಕೇ ಬೇಕೇ ಬೇಕು,
ಪ್ಲೀಸ್ ಸಂಜೆ ಕೊಡ್ತಾ ಉತ್ತರ.
ಬೇಕೇ ಬೇಕು, ಬೇಕೇ ಬೇಕು,
ಕೂತ್ಕೊಳ್ಳಪ್ಪ. ಏ ಕೂತ್ಕೊಳ್ಳಿ.
ಬೇಕೇ ಬೇಕು, ಬೇಕೇ ಬೇಕು,
ಅಲ್ಲಿ ನೋಡಿ ಯಾಕೆ ಮಾತಾಡಬೇಡಿ. ಪ್ರತಿಪಕ್ಷ ನಾಯಕರೇ, ಪ್ರತಿಪಕ್ಷ ನಾಯಕರೇ,
ಬೇಕು,
ಕೇಳ್ರಿ, ಕುಳ್ಳಿಸ್ರಿ, ಏ ಕುಳ್ಳಿಸ್ರಿ.
ಮುಖ್ಯಮಂತ್ರಿಗಳು ಮಾತಾಡೋದ್ನಾಗ ಎಟ್ಲೀಸ್ಟ್ ಕುಂಡ್ರಬೇಕಂತ ಗೊತ್ತಾ?
ಯಾವ ತರ ಇದು? I can't understand.
ಅಲ್ಲ
If such being the case,
ಬೇಕು, ಬೇಕೇ
ನಾವು ಇನ್ ಯಾವತ್ತೂ ಒಪ್ಪಲ್ಲ, ನೀವು ಕರೆದ್ರೂ ಒಪ್ಪಲ್ಲ ನಾವು.
ನೀವು ಈ ರೀತಿ ಮಾಡಿದ್ರೆ ಮತ್ತೆ ಯಾಕೆ ನಿಮ್ಮ ನಂಬಿ ಹೇಗೆ ಒಪ್ಪೋದು ಹೇಗೆ?
ಮಾತಾಡಕ್ ನಾವು ಬಿಡಲ್ಲ.
ಬೇಕೇ ಬೇಕು.
ನಿಮ್ಮ ಲೀಡರ್ಗಳು ಮಾತಾಡುದು, ನೀವೊಂದು ಮಾತಾಡ್ತಾ ಹೇಳಿದ್ರೆ
ರಾಜೀನಾಮೆ ಬೇಕು.
ಡಾಕ್ಯುಮೆಂಟ್ ಕೊಡ್ಲಿ ಅವರು.
ಮಾತು ನಿಮ್ಮ ಅಲ್ಲಿ ಮಾತಾಡಿ ಚರ್ಚೆ ಮಾಡಿದಂತ ಸರಿಯಾ?
ಈ ಬಿಜೆಪಿ ಮೂರ್ ಮಂದಿ ಲೀಡರ್ಗಳು ಶಿಕ್ಷಕ ಮಾತಾಡೋದು.
ಆಯ್ತು, ಸುಮ್ಮನೆ ಕೂತ್ಕೊಳ್ಳಿ.
ಕಿಡಿಕ ಬಿಡಪ್ಪ ಸಾಕು.
ಮಾನ್ಯ ಅಧ್ಯಕ್ಷರೇ, ಕುಳ್ಳರ್ಸಾಗಿದ್ರೆ ಕುಳ್ಳರ್ಸಿ.
ಆಯ್ತು, ಕೂತ್ಕೊಳ್ಳಿ.
ಯಾರು ನಿಮ್ ಮಾತು ಕೇಳಲ್ಲ ಅವ್ರನ್ನ ಹೊರಗಡೆ ಹಾಕಿ.
ಅಶೋಕ್, ಪ್ರತಿಪಕ್ಷ
ಬೇಕೇ ಬೇಕು.
ಸಂಜೆ ಸದನ ಮುಗಿಯುವ ಮುಂಚೆ.
ಎಷ್ಟೊತ್ತಿ ಟೈಮಿಂಗ್? ಅಲ್ಲ, ಸದನ ಹಂಗಲ್ಲ, ಟೈಮಿಂಗ್ ಫಿಕ್ಸ್ ಮಾಡಿ. ಮುಖ್ಯಮಂತ್ರಿಗಳ ಮಂಡನೆ ಆದ ನಂತರ ಉತ್ತರ ಕೊಡಿಸ್ತೀರಾ ಅಥವಾ ಆಮೇಲೆ ಕೊಡಿಸ್ತೀರಾ ಅಂತ ಹೇಳಿ, ಯಾವಾಗಂತ.
ಸಾಯಂಕಾಲ ಸಾಯಂಕಾಲ ಅಂತ ಹೇಳಿರೋದು ಅವರು.
ಸಂಜೆ ಅಂದ್ರೆ ಎಷ್ಟೊತ್ತಿಗೆ?
9 ಗಂಟೆಗೆ.
ರಾತ್ರಿ ತನಕ ನಡೆಸ್ತೀರಾ
ಹೌದು, ರಾತ್ರಿ ನೀವೇ ಹೇಳಿದ್ದೀರಲ್ರಿ 12 ಗಂಟೆವರೆಗೆ ನಡೆಸಿ ಅಂತ ನೀವೇ ಹೇಳಿದ್ರಿ.
ನರೇಗಾ ನಡೆಸಿ, ಉತ್ತರ ಎಷ್ಟೊತ್ತಿಗೆ ಕೊಡ್ತೀರಾ ಹೇಳಿ.
ಉತ್ತರ
8 ಗಂಟೆಗೆ ಬರುವ 8
ಇವತ್ತೇ ಕೊಡ್ತಾರೆ.
ಅಲ್ಲ, ಇವತ್ತಂದ್ರೆ ಯಾವಾಗ ಸರ್? ಇವತ್ತಂದ್ರೆ ಯಾವಾಗ?
ಸರಿ, ಹೋಗಿ. ಸಂಜೆ ಶ್ರವಣ 7 ಗಂಟೆಗೆ.
5 ಗಂಟೆ.
ಇವತ್ತೇ ಕೊಡ್ತಾರೆ, ಇವತ್ತೇ ಕೊಡ್ತಾರ್ರಿ. ಚರ್ಚೆ ಪ್ರಾರಂಭ ಮಾಡಿ ಇದನ್ನ.
ಮಾಡಿ ಸರ್,
ಮಾಡಿ ಸರ್, ಮಾಡಿ.
ಚರ್ಚೆ ಮಾಡಿ. ಈಗ ಯಾವಾಗಲೂ
ಆಯ್ತು, ಒಂದ್ ಸೆಕೆಂಡ್.
ಮಾಡಿ.
ದೊಡ್ಡತನ ಏನ್ ಗೊತ್ತಾ?
ಸಂಜೆ 8 ಗಂಟೆಗೆ.
ಏನ್ ಮಾತಾಡ್ತೀವಿ ಹಂಗ್ ನಡ್ಕೋಬೇಕು.
8.
ಏನಂತ ಹೇಳಿದ್ರಿ ನೀವು? ಇವತ್ತೇ ಕೊಡ್ತೀವಿ ಅಂತ ಹೇಳಿದ್ದು ಅವರು.
ಹಾಗೆ ಇವತ್ತು
ಸಾಯಂಕಾಲ ಕೊಡ್ತೀವಿ ಅಂತ ಹೇಳಿದ್ದು.
ಒಂದ್ ಸೆಕೆಂಡ್. ಇವತ್ತು ಅಬಕಾರಿ ನಮ್ಮ ಇವತ್ತು ಮಂತ್ರಿಗಳೇ,
ಸಾಯಂಕಾಲ ಉತ್ತರ ಕೊಡ್ತೀವಿ ಅಂತ ಹೇಳಿರೋದು. ಮಂತ್ರಿ ರೆಡಿ ಇದ್ದಾರೆ, ಸಾಯಂಕಾಲ ಕೊಡ್ತಾರೆ.
ಸಾಯಂಕಾಲ ಕೊಡ್ತಾರೆ.
ಯಾವಾಗ, ಎಷ್ಟು ಗಂಟೆಗೆ ಸರ್?
ಸಾಯಂಕಾಲ ಕೊಡ್ತಾರೆ.
5 ಗಂಟೆಗೆ ಕೊಡಿ, 5 ಗಂಟೆಗೆ ಕೊಡಿಸಿ.
ಹಾ, ಕೊಡಿಸ್ತಾರೆ, ಕೊಡ್ತಾರೆ. ಅವ್ರು ರೆಡಿ ಇದ್ದಾರೆ.
5 ಗಂಟೆಗೆ ಕೊಡಿ.
ಆಯ್ತು.
ಇಲ್ಲ, ಒಂದ್ ಸೆಕೆಂಡ್
ನೋಡಿ, ಒಂದ್ ಸೆಕೆಂಡ್.
ಸಾಯಂಕಾಲ ಇವ್ರು ಎಷ್ಟೊತ್ತಿಗೆ ತೀರ್ಮಾನ ಮಾಡ್ತಾರೆ ಅಷ್ಟೊತ್ತಿಗೆ ಕೊಡ್ತಾರೆ.
ಸಾಯಂಕಾಲ ನೋಡಿ, ಅಲ್ಲಿ ಚರ್ಚೆ ನಾವು ಮೀಟಿಂಗ್ ಚರ್ಚೆ ಆದ ಇವತ್ತು ಸಂಜೆ ನಾವು ಉತ್ತರ ಕೊಡ್ತೇವೆ ಅಂತ ಹೇಳಿದ್ದಾರೆ. ಆದ್ರೆ ನಿಲ್ಲಿ ಅಪ್ಪ, ಎಷ್ಟು
ಎಷ್ಟು ಗಂಟೆಗೆ?
ಒಂದ್ ಸೆಕೆಂಡ್. ಅದಕ್ಕಾಗಿ ಇವತ್ತು ಸಂಜೆ 8 ಗಂಟೆಗೆ ತಾವು ಉತ್ತರ ಕೊಡ್ಬೇಕು.
8 ಗಂಟೆಗೆ ಹೆಂಗೆ?
ಮತ್ತೆಂತ?
8 ಗಂಟೆಗೆ ಹೇಗೆ? ಸಿಎಂ ಅವರು ಆದ ನಂತರ ಊಟ
ಉತ್ತರ ಕೊಡ್ಲಿ ಸರ್.
ಆಯ್ತು, 6 ಗಂಟೆಗೆ ಇಲ್ಲ, 6 ಗಂಟೆಗೆ ಕೊಡಿ, 6 ಗಂಟೆಗೆ.
ಊಟ ಆದ ತಕ್ಷಣ ಉತ್ತರ ಕೊಡ್ಲಿ.
ಏ ಕೊಡಿಯಪ್ಪ.
ವಿನಯ್, ನೀವೇ ಹೇಳಿದ್ದು ರಾತ್ರಿ 12 ಗಂಟೆವರೆಗೂ ನಡೆಸಿ ಅಂತ ಹೇಳಿದ್ದು.
6
ಅವರು ಎಷ್ಟೊತ್ತು ತೀರ್ಮಾನ ಮಾಡ್ತಾರೆ ಅಷ್ಟೊತ್ತು ಕೊಡ್ತಾರೆ.
ಸರ್, ನೀವು ಮಾತಾಡಿ.